ನಮಸ್ತೆ. ನಿಮಗೆ ಮುಂದೆ ನೋಡಿ ನಡೆಯೋದಕ್ಕೆ ಬರಲ್ವಾ ಅಥವಾ ಬೇಕು ಬೇಕಂತಾನೆ ಗೊತ್ತೀರಾ? I am sorry, ನಾನು ಅಜಿಂತ್ ಅಂತ ಅಂದ್ಕೊಂಡೆ. ಓ, ನಿಮಗೆ ಬೇರೆಯವ್ರಿಗೆ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡೋ ಅಭ್ಯಾಸ ಇದೆಯಲ್ಲ? ನೋಡಿದಾಗಲೆಲ್ಲ ಟ್ರೈನ್ ಥರ ದಡ ದಡ ಅಂತ ಓಡ್ಬಂದು ಇನ್ನೊಬ್ಬರಿಗೆ ಗುತ್ತೀರಾ? ಓ, ಕೇಳಿಸ್ಕೊಳ್ತಿದ್ದೀನಿ ಅಂತ ಏನು ಬೇಕಾದರೂ ಮಾತಾಡಬೇಡಿ. ನಾನು ಬೇಕಂತಲೇ ಮಾಡಿಲ್ಲ, ಅಷ್ಟು ಆಸೆ ಏನಿಲ್ಲ ನನಗೆ, ಗೊತ್ತಾಯ್ತಾ? ಈಗ ಅವಳಿಗೂ ಕೂಡ ಕೋಪ ಬಂತು. ಅದು ಕಾಣಿಸ್ತು ನಾನು ಯಾವ ಸಮಯದಲ್ಲಿ ಬಂದನೋ ಏನೋ, ಸುಮ್ಮನೆ ಬೇಡವಾದವ್ರ ಮುಖ ನೋಡಬೇಕಾಯ್ತು. ಹೌದಾ, ಹಾಗಾದರೆ ಕಣ್ಣು ಮುಚ್ಕೊಳ್ಳಿ, ಗೊತ್ತಾಯ್ತಲ್ಲ, ನನ್ನ ಮುಂದೆ ಹೆಚ್ಚು ಬಡಬಡಿಸ್ಬೇಡಿ. ಬೇರೆಯವ್ರನ್ನ ಹೆದರಿಸೋದನ್ನು ಬಿಟ್ಟು ನಿಮ್ಗೆ ಇನ್ನೇನು ಬರುತ್ತೆ? ಯೂಸ್ಲೆಸ್. ಬಾಯಿ ಮುಚ್ಚಿ ಸುಮ್ಮನೆ. ನೀವು ಮಾತಾಡೋದನ್ನೆಲ್ಲ ಸಹಿಸ್ಕೊಳ್ಳಲ್ಲ ನಾನು. ಯಾರೋ ಜಗಳ ಆಡ್ತಿದ್ದಾರೆ ಅಂತ ನೋಡೋದಕ್ಕೆ ಅನಗ ಹೊರಗೆ ಬರ್ತಾಳೆ. ಆಗ ಅಂಗಾರ್ ಮತ್ತು ಶೌರ್ಯ ಜಗಳ ಆಡೋದನ್ನು ನೋಡಿ ತಲೆ ಮೇಲೆ ಕೈ ಹೊತ್ಕೊಳ್ತಾಳೆ. ಅರೇ, ನೀವು ಯಾವಾಗ ಬಂದ್ರಿ? ಅಜಿತ್ ಇನ್ನೂ ಬಂದಿಲ್ವಾ? ಈಗ ತಾನೇ ಬಂದೆ. ನಿನ್ನ ಗಂಡ ಬೈಕ್ ನಿಲ್ಲಿಸಿ ಬರ್ತಿದ್ದಾನೆ, ನನ್ನ ಮುಂದೆ ಹೋಗೊಂದು ಅದಕ್ಕೆ ಬಂದೆ. ಆದರೆ ಎದುರಿಗೆ ಈ ಗೂಬೆ ಸಿಕ್ತು. ಓಯ್, ಯಾರನ್ನು ಗೂಬೆ ಅಂತಿದ್ದೀರಾ? ಮೊದಲು ನಿಮ್ಮ ಮುಖನ ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ಶೌರ್ಯ, ಇವರಿಗೆ ಹೇಳಿ, ಈ ರೀತಿ ಎಲ್ಲ ಮಾತಾಡಿದ್ರೆ ನನಗೆ ಇಡಿಸೋದಿಲ್ಲ. ಅವತ್ತು ನೀವು ನನಗೆ ಗುದ್ದಿದ್ರಿ, ನಾನೇನಾದರೂ ಹೇಳಿದ್ನಾ? ನನಗೆ ಗೊತ್ತು ಮಗುವನ್ನ ಉಳಿಸೋದಕ್ಕೆ ತಪ್ಪಾಗಾಯಿತು ಅಂತ. ಆದರೆ ಇವತ್ತು ಅದೇ. ಅಜಿತಣ್ಣನ ಗಾಡಿ ಶಬ್ದ ಕೇಳಿಸ್ತು ಅಂತ ನಾನು ಓಡೋ ಹೊರಗೆ ಬಂದೆ. ಇವರಿದ್ದಾರೆ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ? ಹಾಗಾದರೆ ನಡ್ಕೊಂಡು ಬರಬೇಕಿತ್ತಲ್ವಾ? ಓಡೋ ಅಗತ್ಯ ಏನಿತ್ತು? ಏನು ಈ ವಿಷಯಕ್ಕೆ ಜಗಳ ಆಡ್ತಿದ್ದೀರಾ? ತಪ್ಪಾಗಿ ತಗಲಿದ್ರೆ ಇಷ್ಟೊಂದು ದೊಡ್ಡ ಸೀನ್ ಮಾಡ್ತೀರಾ? ಮೋಹಿತ್ ಪಾಟೀಲ್ ತಪ್ಪಾಗಿ ಏನನ್ನು ಮಾಡೋದಿಲ್ಲ ಮೇಡಮ್, ಉದ್ದೇಶಪೂರ್ವಕವಾಗಿ ಎದುರಿನವ್ರನ್ನ ಕೆಟ್ಟದಾಗಿ ಕಾಣಿಸೋದಕ್ಕೆ ಮಾಡ್ತಾರೆ. ಅರೆ, ಏನು ನಡೀತಿದೆ ನಿಮ್ಮದು? ನೀನು ಯಾವಾಗ ಬಂದೆ ಚಿನ್ನು? ಏನು ಅಜಿತಣ್ಣ, ನಾನು ನಿಮಗೆ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡೆ, ಆದರೆ ನನಗಿಂತ ಬೇಡವಾದ ಸರ್ಪ್ರೈಸ್ ಸಿಕ್ತು. ನಿಮ್ಮ ಬಾಯಿ ಮುಚ್ಚಿ, ಬೇಡವಾದವರು ಅಂತ ಯಾರಿಗಂತಿದ್ದೀರಾ? ನೀವಿಬ್ಬರು ಈಗ ಸುಮ್ಮನೆ ಆಗ್ತೀರಾ? ಅರೆ, ಇನ್ನು ಸಣ್ಣ ಮಕ್ಳ ಥರ ಜಗಳ ಆಡ್ತಿದ್ದೀರಾ? ನಿಮ್ಮ ತಂಗಿ ಬೇಕಂತಲೇ ಈ ರೀತಿ ಮಾಡ್ತಿದ್ದಾಳೆ, ಮೊದಲು ಅವಳಿಗೆ ಬುದ್ಧಿ ಹೇಳಿ. ಓ, ನಾನು ನಿಮಗೆ ಸಾರಿ ಹೇಳಿದ್ದೀನಿ, ಗೊತ್ತಾಯ್ತಲ್ಲ? ಏನು ಉಪಕಾರ ಮಾಡಿಲ್ಲ. ನೀವು ಸಾರಿ ಕೂಡ ಹೇಳೋದಕ್ಕೆ ಲಾಯಕ್ಕಿಲ್ದವರು. ನನ್ನ ಲಾಯಕ್ ಬಗ್ಗೆ ಮಾತಾಡಬೇಡಿ, ಮೊದಲೇ ಹೇಳಿದ್ದೀನಿ. ಅನಗ, ನೀನು ಶೌರ್ಯಳನ ಒಳಗೆ ಕರ್ಕೊಂಡು ಹೋಗು. ಅನಗ ಶೌರ್ಯಳನ ಒಳಗೆ ಕರ್ಕೊಂಡು ಹೋಗ್ತಾಳೆ. ಏನಂಗಾರೆ ತಪ್ಪಾಗಿ ತಗಲಿರ್ಬೋದು ಅವಳಿಗೆ, ನಾನು ಬಂದಿದ್ದೀನಿ ಅಂತ ಅನಿಸಿರ್ಬೋದು. ಬಹಳ ವರ್ಷಗಳ ನಂತರ ಭೇಟಿ ಆಗ್ತಿದ್ದೀವಿ, ಅದಕ್ಕೆ ಎಕ್ಸೈಟ್ಮೆಂಟ್ನಲ್ಲಿ ಬಂದಿರ್ಬೋದು ಅವಳು. ನನಗೆ ಮೋಹಿತ್ ಪಾಟೀಲ್ರ ಮೇಲೆ ಸ್ವಲ್ಪನೂ ವಿಶ್ವಾಸ ಇಲ್ಲ. ನನಗೆ ಗೊತ್ತು ಹಂಗಾರ, ಆದರೆ ನೀನು ಸುಮ್ಮನೆ ಅವಳ ಮೇಲೆ ಸಿಟ್ಟಾದೆ. ಅವಳು ಅವ್ರ ಥರ ಇಲ್ಲ ಕಣೋ, ನೀನು ಅವರ ಸಿಟ್ಟನ್ನು ಅವಳ ಮೇಲೆ ಹಾಕಬೇಡ. ಸಾರಿ, ಅದು ಸರಿ, ನೀನು ಫ್ರೆಶ್ ಆಗು. ನಾನು ಚೆನ್ನಾಗಿ ಚಹಾ ಮತ್ತು ಚಕ್ಲಿ ಮಾಡಿರ್ತಾಳೆ. ಶೌರ್ಯ ಬಂದಿದ್ದಾಳಲ್ಲ, ಮೊದಲು ಹೋಗಿ ಫ್ರೆಶ್ ಆಗು. ಇಲ್ಲ ಬೇಡ, ನಾನು ಮನೆಗೆ ಹೋಗ್ತೀನಿ. ಇವತ್ತು ಊಟಕ್ಕೆ ನೀನು ಇಲ್ಲೇ ಇರೋದೆಂದು ಮರ್ತಿದೀಯಾ? ಅರ್ಣವ್ಗೆ ಪ್ರಾಮಿಸ್ ಮಾಡಿದೀಯಾ ಇವತ್ತು ನೀನು ಅವನೊಂದಿಗೆ ಆಟ ಆಡ್ತೀನಿ ಅಂತ. ಕಾಕ, ನೀನು ಹೋದರೆ ನಾನು ಅಳ್ತೀನಿ. ನಮ್ಮ ಮಗು ಸಿಟ್ಟಾಗಿದೆ. ಅರೆ, ಆದರೆ ಈಗ ನಿನ್ನ ಅತ್ತೆ ಬಂದಿದ್ದಾಳಲ್ಲ, ಅವಳ ಜೊತೆ ಆಡು. ಹಾಗಾದರೆ ನೀನು ನಮ್ಮ ಜೊತೆ ಆಡು. ಅರ್ಣವ್ ಸ್ವಲ್ಪ ಹೊತ್ತಿನಲ್ಲಿ ಅನಗ ಎಲ್ರಿಗೂ ತಿನ್ನೋದಕ್ಕೆ ತಿಂಡಿ ಕೊಡ್ತಾಳೆ. ತಿಂದು ಮುಗಿದ ಮೇಲೆ ಶೌರ್ಯ ಮತ್ತು ಅರ್ಣವ್ ಆಡ್ತಿದ್ರು. ಆಗ ಅಂಗಾರ್ ಮತ್ತು ಅಜಿತ್ ಕೆಲಸದ ಬಗ್ಗೆ ಚರ್ಚೆ ಮಾಡ್ತಿದ್ರು. ತಪ್ಪಾಗಿ ಅರ್ಣವ್ ಶೌರ್ಯಳ ಬೆನ್ನಿಗೆ ಹೊಡಿತಾನೆ. ಅಯ್ಯೋ ಅಮ್ಮ, ನಿನ್ನೆ ಪ್ರತಾಪ್ ಹೊಡೆದ ಜಾಗಕ್ಕೆ ಹೊಡೆತ ಬಿದ್ದಿದ್ದರಿಂದ ಅರಿವಿಲ್ಲದೆ ಅವಳ ಕಣ್ಣಲ್ಲಿ ನೀರು ಬರುತ್ತೆ. ಅರ್ಣವ್, ಏನು ಮಾಡ್ತಿದ್ಯಾ? ಅತ್ತೆಗೆ ಹೀಗೆ ಹೊಡಿತಾರಾ? ವೈನಿ, ಅವನು ಚಿಕ್ಕವನು. ಶೌರ್ಯ, ಒಳಗೆ ಬಾ ಸ್ವಲ್ಪ. ಶೌರ್ಯಳನ್ನ ಒಳಗೆ ಕರಿತಾಳೆ ಮತ್ತು ತಕ್ಷಣವೇ ಅವಳ ಟೀ ಶರ್ಟನ್ನು ಮೇಲೆ ಕೆತ್ತಾಳೆ. ಅಯ್ಯೋ ಅಮ್ಮ, ಚಿನ್ನು, ಅಯ್ಯೋ ಬೆನ್ನ ಮೇಲೆ ಎಷ್ಟು ಗಾಯ ಆಗಿದೆ. ಯಾರಿಷ್ಟು ಹೊಡೆದಿದ್ದಾರೆ? ನಿನ್ನ ಅಪ್ಪನನ್ನು ನಾನು ನೋಡಬೇಕು. ಎಷ್ಟು ಹೊಡಿತಾರೆ ಯಾರಾದರೂ ತನ್ನ ಸ್ವಂತ ಮಗುಗೆ? ಅಜ್ಜಿ ಸುಮ್ಮನಿರಿ, ಅಷ್ಟೇನಾಗಿಲ್ಲ. ಏನು ಮಾತಾಡ್ತಿದ್ದೀಯ ಶೌರ್ಯ? ಅರೆ, ಸಣ್ಣ ಪಿನ್ ಕೈಗೆ ಚುಚ್ಚಿದ್ರು ಕಣ್ಣಲ್ಲಿ ನೀರು ಬರುತ್ತೆ, ಆದರೆ ನಿನ್ನ ಇಡೀ ಬೆನ್ನು ಗಾಯಗಳಿಂದ ತುಂಬಿದೆ. ಅಯ್ಯೋ. ಅಂಗಾರ್ ಮತ್ತು ಅಜಿತ್ ಇಬ್ಬರು ಹೊರಗಿನಿಂದ ಅವರ ಮಾತು ಕೇಳ್ತಿದ್ರು. ಅಜಿತ್ರ ಕಣ್ಣು ತುಂಬಿ ಬಂತು. ಅವನನ್ನು ಯಾಕೆ ಸುಮ್ಮನೆ ಕರಿತೀಯ? ಅವನು ನಿನ್ನೆ ಮಾತ್ರ ಮಾತ್ರೆ ಮತ್ತು ಮುಲಾಮು ಕೊಟ್ಟಿದ್ದಾನೆ. ಚಿನ್ನು, ಸ್ವಲ್ಪ ಹೊರಗೆ ಬಾ. ಏನು? ಮುಂದೆ ಕೂತ್ಕೋ. ಸರಿ ಹೇಳು, ಪ್ರತಾಪ್ ಕಾಕ ನಿನಗೆ ಅಷ್ಟು ಹೊಡಿತಿದ್ರು, ನೀನು ಅವರನ್ನು ಯಾಕೆ ತಡೀಲಿಲ್ಲ? ಶೌರ್ಯ ಸುಮ್ಮನೆ ಕುಳಿತಿದ್ಲು. ಅಂಗಾರ್ಗೆ ಅವಳು ತನ್ನಿಂದ ಏನು ಮಾತಾಡ್ತಿಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಅವನು ಹೇಳಲು ಹೋದ. ಅಂಗಾರ್, ಕೂತ್ಕೋ. ಇಲ್ಲ ಬೇಡ. ಕೂತ್ಕೋ ಅಂತಿದ್ದೀನಲ್ವಾ? ಚಿನ್ನು, ನಾನೇನಾದರೂ ಕೇಳಿದ್ನ ನಿನಗೆ? ಅಜಿತಣ್ಣ, ನಿಮ್ಗೆ ಗೊತ್ತಿದೆಯಲ್ಲ, ಅಮ್ಮನಿಂದ ನನ್ನ ಕೈ ಕಟ್ಟಿ ಹಾಕಲ್ಪಟ್ಟಿದೆ. ನಿಜವಾಗಿ ಹೇಳಬೇಕಂದ್ರೆ ನಾನು ಇಲ್ಲಿಗೆ ಬರಲೇಬೇಕಾಗಿರಲಿಲ್ಲ. ಆದರೆ ಅಮ್ಮ ಕೇಳೋಕೆ ತಯಾರಿಲ್ಲ. ಅವಳ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಮತ್ತು ಅಪ್ಪ ವಿಷಯ ಬಂದರೆ ಅವರನ್ನು ಸರಿಪಡಿಸೋದು ನನಗೆ ಕಷ್ಟ ಅಲ್ಲ. ಅವ್ರ ಚಾಟಿ ಎತ್ತಿದ್ರೆ ಅದನ್ನು ಕೈಯಲ್ಲಿ ಹಿಡಿದ್ರು ಅವರು ಮತ್ತೆಂದೂ ನನ್ನ ಮೇಲೆ ಚಾಟಿ ಎತ್ತೋದಕ್ಕೆ ಹೋಗಲ್ಲ. ಕಣ್ಣೆತ್ತಿ ನೋಡಲು ಕೂಡ ಧೈರ್ಯ ಮಾಡೋದಿಲ್ಲ. ಅದಕ್ಕೆ ನಾನು ವ್ಯವಸ್ಥೆ ಮಾಡಬಲ್ಲೆ. ಆದರೆ ಅಮ್ಮನ ವಿಷಯ ಅವಳಿಗೆ ಸಾವಿರ ಬಾರಿ ಹೇಳಿದ್ದೀನಿ, ಆದರೆ ಅವಳು ಕೇಳೋದಿಲ್ಲ. ನಾನು ಕೇವಲ ಆದಿ ಶಿಕ್ಷಣ ಮುಗಿಯೋದನ್ನೇ ಕಾಯ್ತಿದ್ದೀನಿ. ಅದಾದ ತಕ್ಷಣ ಅಮ್ಮನನ್ನು ಅಲ್ಲಿಗೆ ಕಳಿಸ್ಬಿಡ್ತೀನಿ. ಅಂದರೆ ನಾವು ಬಿಡುಗಡೆ ಹೊಂತೀವಿ. ಆಮೇಲೆ ಅಪ್ಪ ಏನು ಗಲಾಟೆ ಬೇಕಾದರೂ ಮಾಡಲಿ. ಅವನಿಗೆ ಇನ್ನೂ 2 ವರ್ಷ ಇದೆ, ಅಲ್ಲಿಯವರೆಗೂ ಏನು? ಮತ್ತೀಗ ಇಲ್ಲಿಗೆ ಬಂದಿದ್ಯಾ? ನೀನು ಸುಮ್ಮನೆ ಇರೋದಿಲ್ಲ ಅಂತ ನನಗೆ ಗೊತ್ತು.
ನಮ್ಮ ಕಣ್ಣೆದುರಿಗೆ ನಡೆಯೋ ನಾಟಕಗಳನ್ನ ನಾನು ನೋಡ್ತಾ ಇರಬೇಕು ಅಂತ ನಿಮ್ಗೆ ಅನಿಸುತ್ತಾ? ನನಗಾಗೋದಿಲ್ಲ. ಹಾಗಾದರೆ ಯಾವಾಗಲೂ ಹೊಡೆತ ತಿನ್ನುತ್ತಲೇ ಇರ್ತೀಯ ನೀನು? ಅಯ್ಯೋ, ಅವಳ ಇಡೀ ಬೆನ್ನು ಗಾಯದಿಂದ ತುಂಬೋಗಿದೆ, ಇವಳಿಗೇನು ಅನಿಸೋದಿಲ್ಲ. ಅದಕ್ಕಿಂತ ಚಿನ್ನು, ನೀನೀಗ ಮದುವೆ ಮಾಡ್ಕೋ. ಅನಗ ಸರಿಯಾಗಿ ಹೇಳ್ತಿದ್ದಾಳೆ, ಮಗಳೇ ಮದುವೆ ಮಾಡ್ಕೋ. ಅರೇ ನನ್ನ ಬ್ಯೂಟಿ ಕ್ವೀನ್, ಯಾರಿಗೆ ನನ್ನ ಜೀವ ಇಷ್ಟೊಂದು ಮುಖ್ಯವಾಗಿದೆ ಅಂತ ನನ್ನ ಮದುವೆ ಆಗ್ತಾರೆ? ಶೌರ್ಯ ವಾತಾವರಣವನ್ನು ಹಗುರಗೊಳಿಸಲು ಹೇಳ್ತಾಳೆ. ನನ್ನ ಮಗಳಲ್ಲಿ ಏನು ಕಡಿಮೆ ಇದೆ? ಹೌದು, ಈ ಬಟ್ಟೆಗಳಾಗ್ತಿರಲ್ಲ, ಅವು ಸ್ವಲ್ಪ ಚೆನ್ನಾಗಿ ಹಾಕು ಅಂದರೆ ಆಯಿತು. ಏ, ಅದಕ್ಕಿಂತ ಚೆನ್ನಾಗಿ ನಾನು ಹೇಳ್ತೀನಿ ಕೇಳಿ. ನಿಮ್ಮ ಮೊಮ್ಮಗ ನಿಮಗೆ ರಷ್ಯನ್ ಸೊಸೆ ಅಂತ ಇರ್ತಾನೆ, ಆಗ ನಮ್ಮ ಬ್ಯೂಟಿ ಕ್ವೀನ್ ನಿಮ್ಮ ಸೊಸೆ ಬರುವಾಗ ನಿಮಗಾಗಿ ಶರ್ಟ್ ಒಂದು ಪೀಸ್ ತರಲು ಹೇಳು. ಮಗು, ನನ್ನ ಗೇಲಿ ಮಾಡ್ತಿದ್ದೀಯಾ? ಇರು, ನಿನ್ನನ್ನು ನೋಡ್ತೀನಿ ಎಂದು ಅಜ್ಜಿ ಅವಳನ್ನು ಹೊಡೆಯೋದಕ್ಕೆ ಅವಳ ಹಿಂದೆ ಹೋಗ್ತಾರೆ. ಆಗ ಎಲ್ಲರೂ ನಗಲು ಶುರು ಮಾಡ್ತಾರೆ. ಅಂಗಾರು ಕೂಡ ಅವರೊಂದಿಗೆ ಸೇರಿಕೊಂಡ. ಊಟ ಆದಮೇಲೆ ಎಲ್ಲರೂ ಊಟಕ್ಕೆ ಕೂರಲು ಹೋಗುವಷ್ಟರಲ್ಲಿ ಅವಳಿಗೆ ವಿಜಯನಿಂದ ಕರೆ ಬಂತು. ಹಲೋ ಅಣ್ಣ, ಹೇಳು. ಚಿನ್ನು, ಎಲ್ಲಿದ್ದೀಯಾ ನೀನು? ಊಟಕ್ಕೆ ಬರಲ್ವಾ? ನಾನು ಅಜಿತ್ ಅಣ್ಣನ ಮನೆಯಲ್ಲಿದ್ದೀನಿ, ನೀನು ಎಲ್ಲಿದ್ದೀಯಾ? ಅದು ಮನೆಯಲ್ಲಿದ್ದೆ. ಏನು ಇವತ್ತು ಹೇಗೆ ಇಷ್ಟು ಬೇಗ? ಇಲ್ಲ ಅಂದರೆ ನೀನು ಪ್ರತಿದಿನ ಪಾರ್ಟಿ. ಅದು ನಾನು ಹೋಗಿಲ್ಲ, ಅಂದರೆ ಅಪ್ಪ ಕಾಕ ಸಂಜೆ ಹೊರಗೆ ಹೋಗಿದ್ದಾರೆ. ಓ ಹೌದಾ, ಸರಿ. ಅವ್ರು ಯಾವಾಗ ಬರ್ತಾರೆ? ನಾಳೆ. ಏನೋ ಒಂದು ನಂಬರ್ ಕೆಲಸ ಆಯಿತು ನೋಡು. ನೀನು ಒಂದು ಕೆಲಸ ಮಾಡು, ನಿನ್ನ ಗಿಟಾರ್ ಹೊರಗೆ ತೆಗಿ, ಇವತ್ತು ನಾವು ಮಜಾ ಮಾಡೋಣ. ಅರೇ, ಆದರೆ ಅವ್ರಿಗೆ ಗೊತ್ತಾದರೆ? ಅದನ್ನು ನಾನು ನೋಡ್ಕೊಳ್ತೀನಿ. ಸರಿ, ನೀನು ಊಟ ಮಾಡು, ನಾನು ಸ್ವಲ್ಪ ಹೊತ್ತಿನಲ್ಲಿ ಬಂದೆ. ಹೌದಾ, ಸರಿ. ಶೌರ್ಯ ಕಾಲ್ ಕಟ್ ಮಾಡಿ ಒಳಗೆ ಬಂದಳು. ಯಾರು ಕಾಲ್ ಮಾಡಿದರು? ಅದು ವಿಜಯಣ್ಣಂದು, ಶೌರ್ಯ ನಿಧಾನವಾಗಿ ಹೇಳ್ತಾಳೆ. ವಿಜಯ್ ಹೆಸರು ಕೇಳುತ್ತಲೇ ಅಂಗಾರ್ನ ಕಣ್ಣಲ್ಲಿ ಕೋಪ ಹರಡುತ್ತೆ. ಅದೇ ಸಮಯದಲ್ಲಿ ಅನಗ ಎಲ್ಲರನ್ನ ಊಟಕ್ಕೆ ಕರೀತಾಳೆ. ಎಲ್ಲರೂ ಊಟಕ್ಕೆ ಕೂರ್ತಾರೆ. ಅಂಗಾರ್ ಊಟ ಮಾಡ್ತಾ ಮಾಡ್ತಾ ಅಡ್ಡಡ್ಡವಾಗಿ ಶೌರ್ಯಳ ಕಡೆ ನೋಡ್ತಿದ್ದ. ಅವನು ಮೊದಲ ಬಾರಿಗೆ ಅವಳನ್ನು ಇಷ್ಟು ಹತ್ತಿರದಿಂದ ನೋಡ್ತಿದ್ದ. ಎಷ್ಟು ಮುದ್ದಾಗಿ ಕಾಣಿಸ್ತಾಳೆ ಇವಳು. ತಿಳಿ ನೀಲಿ ಕಣ್ಣುಗಳು, ಮೂಗು, ದಪ್ಪ ಕೆನ್ನೆಗಳು, ಕೆತ್ತಿದ ತುಟಿಗಳು ಮತ್ತು ತುಟಿಯ ಕೆಳಗೆ ಗಲ್ಲದ ಮೇಲೆ ಚಿಕ್ಕ ಮಚ್ಚೆ, ಸಂಪೂರ್ಣವಾಗಿ ಸುಂದರವಾದ ಸೌಂದರ್ಯ. ಬಂದಾಗ್ನಿಂದ ಇವಳನ್ನು ಸರಿಯಾಗಿ ನೋಡಿಲ್ಲ. ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ತಿದ್ದ. ಅವನು ತನ್ನದೇ ತನ್ಮತಿಯಲ್ಲಿದ್ದವನು. ಅನಗ ಕರೆದಿದ್ರು ಅವನು ಕೇಳಿಸ್ಲಿಲ್ಲ. ಅಂಗಾರ್, ಅರೆ ಗಮನ ಎಲ್ಲಿದೆ? ಸಾರಿ, ಅದು ಏನಾದರೂ ಬೇಕಾ ನಿಮಗೆ? ಇಲ್ಲ ಬೇಡ, ಊಟ ತುಂಬ ಚೆನ್ನಾಗಿದೆ. ಹಾಗಾದರೆ ಗಮನ ಊಟದಲ್ಲಿ ಇಲ್ಲ ಅಂತಾಯಿತು. ಅಂಗಾರ್ ತಲೆ ಕೆಳಗೆ ಹಾಕ್ಕೊಂಡು ಊಟ ಮಾಡ್ತಿದ್ದ. ಶೌರ್ಯ ಕೂಡ ಊಟ ಮಾಡುವಾಗ ಅವನ ಕಡೆ ಕದ್ದು ನೋಡ್ತಿದ್ಲು. ಅವಳಿಗೆ ಪ್ರಜಕ್ತ ಮಾತು ನೆನಪಾಯಿತು. ನಿಜವಾಗಿಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಇವನು, ಎಷ್ಟು ಮಾತಾಡೋ ಕಣ್ಣುಗಳಿವೆ ಇವನಿಗೆ.
ಆಗ ನಗುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ. ಸಂಪೂರ್ಣವಾಗಿ ಕಿಲ್ಲರ್ ಸ್ಮೈಲ್, ಸ್ಲಿಮ್ ಫಿಟ್ ಶರ್ಟ್ನಿಂದ ಅವನ ದಪ್ಪ ಎದೆ ಎದ್ದು ಕಾಣಿಸ್ತಿದೆ. ಅದರಲ್ಲಿ ಶರ್ಟ್ನ ತೋಳುಗಳನ್ನು ಮಡಚಿದ್ರಿಂದ, ಓ ದೇವ್ರೇ, ನಾನು ಏನು ಯೋಚನೆ ಮಾಡ್ತಿದ್ದೀನಿ? ಊಟ ಮಾಡು, ಅವನ ಕಡೆ ನೋಡಬೇಡ, ಇಲ್ದಿದ್ರೆ ನನ್ನ ಕಡೆ ಯಾಕೆ ನೋಡ್ತೀಯಾ ಅಂತ ನಿನ್ನೊಂದಿಗೆ ಜಗಳ ಮಾಡ್ಬೋದು. ಇವನದ್ದು ಏನೂ ನಂಬೋದಕ್ಕಾಗಲ್ಲ. ಸಿಟ್ಟು ಅಂದರೆ ಇವನ ಮೂಗಿನ ಮೇಲೇ. ಇವನನ್ನು ಮತ್ತೆ ಅಪ್ಪನನ್ನು ಒಟ್ಟಿಗೆ ಕೂರಿಸಿದ್ರೆ ಗಿನ್ನಿಸ್ ಬುಕ್ನಲ್ಲಿ ಹೆಸರು ಬರುವಾಗ ಆಯ್ಕೆ ಮಾಡುವವರಿಗೂ ಯಾರನ್ನು ಆರಿಸ್ಬೇಕು ಎಂಬ ಪ್ರಶ್ನೆ ಎದುರಾಗ್ಬೋದು. ಸಿಟ್ಟಿನ ವಿಷಯದಲ್ಲಿ ಅಪ್ಪನಿಗೆ ಟಫ್ ಫೈಟ್ ಇದೆ ಇವನು. ಶೌರ್ಯ ತನ್ನಷ್ಟಕ್ಕೆ ತಾನೇ ನಗಲು ಶುರು ಮಾಡಿದ್ಲು. ಏನು ಚಿನ್ನು, ಯಾಕೆ ನಗ್ತಿದ್ಯಾ? ಏನಿಲ್ಲ ಕಣೋ, ಸುಮ್ಮನೆ. ಹುಚ್ಚು ಹಿಡ್ದಿದೆಯಾ ನಿನಗೆ? ಇನ್ನೂ ಹಿಡ್ದಿಲ್ಲ, ಆದರೆ ಬಹುಶಃ ಹಿಡಿಬೋದು ಅಂತ ಅನ್ನಿಸ್ತಿದೆ. ಅರೆ, ಏನು ಮಾತಾಡ್ತಿದ್ಯಾ ನೀನು? ಅಯ್ಯೋ, ತಮಾಷೆ ಮಾಡಿದೆ ಕಣೋ. ಎಲ್ಲರೂ ಊಟ ಮುಗೀತು. ವೈನಿ, ಎಷ್ಟು ಚೆನ್ನಾಗಿ ಊಟ ಮಾಡಿದ್ಯಾ, ಮನಸ್ಸಿಗೆ ನೆಮ್ಮದಿ ಸಿಕ್ತು. ಇಷ್ಟ ಆಯ್ತಲ್ಲ ನಿನಗೆ? ಹಾಂ ಹೌದು. ಹಾಗಾದರೆ ಸಾಕು. ಸರಿ ಅಜಿತಣ್ಣ, ನಾನೀಗ ಹೊರಡಲೇಬೇಕು, ಅಮ್ಮ ಕಾಯ್ತಿರ್ತಾಳೆ. ಶೌರ್ಯ, ಅವತ್ತೊಂದಿನ ನಿಲ್ಲು. ವೈನಿ, ಇನ್ನೊಂದು ಸಲ ಯಾವಾಗಲಾದರೂ ಬರ್ತೀನಿ, ಆದರೆ ಇವತ್ತು ಹೋಗಲೇಬೇಕು. ಅಷ್ಟೊಂದು ಏನು ಮುಖ್ಯ ಕೆಲಸ ಇದೆ? ಅದು ರಾತ್ರಿ ಒಂದು ಕೆಲಸ ಇದೆ. ಅಂಗಾರನ ಕಣ್ಣೆದುರಿಗೆ ನಿನ್ನೆ ರಾತ್ರಿ ರೂಮಿನ ಹೊರಗೆ ಬಂದಿದ್ದ ಶೌರ್ಯ ನೆನಪಾದ್ಲು. ಸರಿ ನಡೀರಿ ಅಜಿತಣ್ಣ. ಶೌರ್ಯ ಅಜ್ಜಿ ಕಾಲಿಗೆ ನಮಸ್ಕರಿಸಿದ್ಲು ಮತ್ತು ವೈನಿಗೆ ಅಪ್ಕೊಂಡ್ಲು. ಬಾಯ್ ಅರ್ಣವ್, ನಾನು ಹೋಗಲ್ಲ, ನೀನು ಯಾಕೆ ಹೋಗ್ತೀಯಾ? ನನ್ನ ಜೊತೆ ಆಡು. ನಾನು ಮತ್ತೆ ಬರ್ತೀನಿ ನಿನ್ನ ಜೊತೆ ಆಡೋದಕ್ಕೆ. ಬಾಯ್, ನೀನಾದರೂ ಬಾ, ಕನಿಷ್ಠ ನೀನಾದರೂ ನೋಡ್ತೀನಿ ನನ್ನ ಜಾನಕಿಯನ್ನು. ಹೀಗೆ ಹೇಳಿ ಅಜ್ಜಿ ಕಣ್ಣಿಗೆ ಸೀರೆಯ ಸೆರಗು ಹೊತ್ಕೊಂಡ್ಲು. ಅಜ್ಜಿ, ಇಲ್ಲಿ ನೋಡು, ನಾನೇನು ಹೇಳ್ತೀನಿ ಅದನ್ನು ಸರಿಯಾಗಿ ಕೇಳು. ನಾನು ಇಲ್ಲಿಂದ ಹೋಗೋ ಮೊದಲು ನಿನ್ನನ್ನು ಮತ್ತು ನಿನ್ನ ಮಗಳನ್ನು ಭೇಟಿಯಾಗುವಂತೆ ಮಾಡ್ತೀನಿ, ಇದು ನನ್ನ ಮಾತು. ಅರೆ, ಆದರೆ ನಿನ್ನಪ್ಪ? ಅದು ಹೌದು, ಅವರದ್ದು ಏನು ಮಾಡಬೇಕಂತ ನಾನು ನೋಡ್ಕೊಳ್ತೀನಿ. ಆದರೆ ಏನು, ನಿನಗೂ ಇವರೇ ಅಳಿಯ ಸಿಕ್ಕಿದ್ದು, ನಿನ್ನ ಮಗಳಿಗೆ ಏನು ಆಯ್ಕೆ ಮಾಡ್ಕೊಂಡಿದ್ಯಾ? ಅರೆ ಮಗು, ಅವ್ನು ನಿನ್ನ ತಂದೆ, ಅದಕ್ಕಾಗಿ ಹೇಳ್ತಿದ್ದೀನಿ. ಸರಿ ಹೋಗ್ತೀನಿ ನಾನು, ಆಗಾಗ ಬರ್ತೀನಿ. ನಾನು ಸಾಯೋ ಮೊದಲು ಭೇಟಿ ಮಾಡಿಸು ಅಂದರೆ ಆಯಿತು. ಏನು ಬ್ಯೂಟಿ ಕ್ವೀನ್, ನೀನು ಸಹ ಇಲ್ಲಿ? ನಾನು ನಿನಗಾಗಿ ರಷ್ಯನ್ ಸೊಸೆಯನ್ನು ತರೋದಕ್ಕೆ ಯೋಚಿಸ್ತಿದ್ದೀನಿ, ಆದರೆ ನೀನು ಸಾಯೋ ವಿಷಯ ಮಾತನಾಡ್ತಿದ್ಯಾ? ನಾನು ಸಾಯಲ್ಲ. That's like my good girl. ಸರಿ ಹೋಗ್ತೀನಿ ನಾನು. ಶೌರ್ಯ ಮನೆಗೆ ಹೊರಡ್ತಾಳೆ. ಅಜಿತ್ ಅವಳನ್ನ ಬಿಡಲು ಹೊರಗೆ ಬರ್ತಾನೆ. ಚಿನ್ನು, ಒಂದು ಕೇಳಬೇಕಿತ್ತು. ಕೇಳಿ. ರಾತ್ರಿ ಕೆಲಸ ಏನಿಂದು?
ಅಜಿತಣ್ಣ, ಶ್ರೇಯ ವೈನಿ ಬಗ್ಗೆ ನಿಮ್ಗೆ ಗೊತ್ತಿದೆಯಲ್ಲ? ನಿಮ್ಮ ಸ್ನೇಹಿತ ಹೇಳಿರ್ಬೋದು. ಹಾಂ, ಎಲ್ರಿಗೂ ಗೊತ್ತಿದೆ ಅದು. ಅವರಿಂದಲೇ ಅಪ್ಪಾಜಿ ಮತ್ತು ಮನೆಯವರ ನಿದ್ದೆ ಜೀವನ ಹಾಳಾಗಿದೆ. ನಿನ್ನೆ ರಾತ್ರಿ ಹಂಗ ರೂಮಿನ ಹೊರಗೆ ಇದ್ದುದನ್ನು ನಾನು ನೋಡಿದೆ. ನೀನು ಎಚ್ಚರ ಆಗಿದೆಯಾ? ಹೌದು, ಅದಕ್ಕಾಗಿ ಹೋಗ್ತಿದ್ದೀನಿ ನಾನು. ಇಲ್ದಿದ್ರೆ ಇಲ್ಲಿ ನಿಲ್ತಿರಲಿಲ್ಲ. ಅರೆ, ಆದರೆ ನೀನೇನು ಮಾಡ್ತೀಯಾ? ಏನು ಮಾಡಿದ್ರೂ ಎಚ್ಚರಿಕೆಯಿಂದ ಮಾಡು. ನಿಜಕ್ಕೂ ನಾನು ಅವನನ್ನು ಒಂದು ಹತೋಟಿಗೆ ತಂದಿದ್ದೀನಿ. ಅಂದರೆ ಆ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೀನಿ. ಮೊದಲು ಮಾತುಕತೆ ಆಡಿದ್ದೀನಿ. ಏನು ವ್ಯತ್ಯಾಸ ಆಗುತ್ತೆ ನೋಡೋಣ. ಆಗದಿದ್ದರೆ ಮುಂದಿನ ಹಂತ ಹೇಗಾಗುತ್ತೆ ನೋಡೋಣ, ಶೌರ್ಯ ಹೇಳಿದ್ಲು. ನಿನ್ನ ಬಗ್ಗೆ ಕಾಳಜಿ ವಹಿಸ್ಕೋ ಶೌರ್ಯ, ಅಜಿತ್ ಹೇಳ್ದ. ಸರಿ. ಅಲ್ಲ, ನಿನಗೊಂದು ಪ್ರಶ್ನೆ ಕೇಳಲಾ? ಶೌರ್ಯ ಕೇಳಿದ್ಲು. ಸರಿ ಕೇಳು. ಅಂಗಾರವ್ರ ಕೈಗೆ ಏನಾಯಿತು? ನಿನ್ನೆ ಬೆಳಗ್ಗೆ ಚೆನ್ನಾಗಿದ್ರು? ಶೌರ್ಯ ಕೇಳಿದ್ಲು. ಅಜಿತ್ ಅಂಗಾರವ್ರ ಕೈಗೆ ಹೇಗೆ ಗಾಯವಾಯಿತು ಎಂದು ಶೌರ್ಯಾಳಿಗೆ ಹೇಳ್ತಾನೆ. ಅವನಿಗೆ ಯಾವುದೇ ಹೆಂಗಸಿನ ಮೇಲೆ ಕೈ ಎತ್ತೋದು ಇಷ್ಟವಿಲ್ಲ. ಅದರಲ್ಲಿ ಶ್ರೇಯಾಳನ್ನು ಪ್ರತಿದಿನ ಹೊಡೆಯೋದ್ರಿಂದ ಅವನಿಗೆ ತುಂಬ ಕೋಪ ಇದೆ. ಮತ್ತು ನಿನ್ನನ್ನು ನೆನ್ನೆ ಹೊಡೆದ್ರು. ಶ್ರೇಯಾ ವಿಜಯನನ್ನು ಯಾಕೆ ಮದುವೆ ಆದ್ಲು ಅಂತ ನಮಗೆ ಅರ್ಥ ಆಗ್ತಿಲ್ಲ. ನಿನಗೊತ್ತಾ, ಅಂಗಾರವಳನ್ನ ಎಷ್ಟೋ ಬಾರಿ ಕೇಳಲು ಪ್ರಯತ್ನಿಸಿದ್ದಾನೆ. ನಿಮ್ಮ ಮನೆಗೆ ಹೋಗಿಯೂ ಕೇಳಿದ್ದಾನೆ. ಆದರೆ ಅವಳು ಏನನ್ನೂ ಹೇಳಲು ಸಿದ್ಧಳಿಲ್ಲ, ಅಜಿತ್ ವಿವರಿಸ್ದ. ಸರಿ, ಪರವಾಗಿಲ್ಲ, ನಾನೇ ನೋಡ್ತೀನಿ ಏನು ಅಂತ. ಆದರೆ ಇನ್ನು ಮುಂದೆ ಅತ್ತಿಗೆಯನ್ನು ಯಾರೂ ಹೊಡೆಯೋದಿಲ್ಲ, ಇದು ಖಚಿತ. ಮತ್ತು ಇದನ್ನು ಶಾಶ್ವತವಾಗಿ ನಿಲ್ಲಿಸ್ತೀನಿ ನಾನು. ಮತ್ತು ಅತ್ತಿಗೆ ಯಾಕೆ ಮದುವೆ ಆದ್ಲು ಅನ್ನೋದನ್ನು ಕಂಡು ಹಿಡಿತೀನಿ. ನೀನೊಂದು ಕೆಲಸ ಮಾಡು, ಶೌರ್ಯ ಹೇಳಿದ್ಲು. ಯಾವುದು? ಅಜಿತ್ ಕೇಳ್ದ. ನಿಮ್ಮ ಡಾಕ್ಟರ್ಗೆ ಸ್ವಲ್ಪ ತಲೆಗೆ ಐಸ್ ಇಟ್ಕೊಳ್ಳೋದಕ್ಕೆ ಹೇಳು, ಎಷ್ಟು ಕೋಪ ಬರುತ್ತೆ ಅವರಿಗೆ. ಶೌರ್ಯ ನಕ್ಕಳು. ಇಲ್ಲ ಶೌರ್ಯ, ಮೊದಲು ಅವನು ಹಾಗಿರಲಿಲ್ಲ, ತುಂಬ ಕೂಲಾಗಿದ್ದ. ಆದರೆ ಶ್ರೇಯ ಪ್ರಕರಣದಿಂದ ಅವನು ಹೀಗಾಗಿದ್ದಾನೆ. ಆದರೆ ಅಷ್ಟೇ ಪ್ರೀತಿಯನ್ನು ಹೊಂದಿದ್ದಾನೆ ಅವನು, ಅಜಿತ್ ಸಮರ್ಥಿಸ್ದ. ಓಕೆ ಓಕೆ ಸರಿ, ನಾನಿನ್ನು ಹೊರಡ್ತೀನಿ. ಶೌರ್ಯ ಬೈಕ್ ಸ್ಟಾರ್ಟ್ ಮಾಡಿ ಹೊರಟು ಹೋದ್ಲು. ಶೌರ್ಯ ಮನೆಗೆ ಮರಳಿದಾಗ ಶೌರ್ಯ ಮನೆಗೆ ಬಂದು ಬೈಕ್ ನಿಲ್ಲಿಸಿ ಮನೆ ಒಳಗೆ ಹೋಗ್ತಾಳೆ. ಮೇಲೆ ಸರ್ಜೇರಾವ್ ಅವಳನ್ನ ನೋಡ್ತಿದ್ರು. ಅಂಗಾರ್ ಬರಲಿದ್ದಾನೆ ಎಂದು ಅವರು ಅವನ ರೂಮ್ ಬಳಿ ನಿಂತು ಕಾಯ್ತಿದ್ರು. ಚಿನ್ನು, ಹೀಗೆ ಬಂದ್ಯಾ? ನಿನಗಾಗಿ ಕಾಯ್ತಿದ್ದೆ, ವಿಜಯ್ ಹೇಳ್ದ. ಅಣ್ಣ, ನಾನು ಫ್ರೆಶ್ ಆಗೋಷ್ಟರಲ್ಲಿ ನೀವು ಬನ್ನಿ. ಖಂಡಿತ. ನಾನು? ಹೌದು. ಶೌರ್ಯ ಮೆಟ್ಟಿಲು ಹತ್ತಿ ರೂಮ್ ಕಡೆ ಹೋಗ್ತಾಳೆ. ಅರಿವಿಲ್ಲದೆ ಅವಳ ಗಮನ ಎದುರಿಗೆ ಹೋಗುತ್ತೆ. ಎದುರಿಗೆ ಸರ್ಜೇರಾವ್ ನಿಂತಿದ್ರು. ಅವಳು ಅವರ ಕಡೆ ನೋಡಿ ನಕ್ಕಳು. ಅವರು ಸಹ ಅವಳ ಕಡೆ ನೋಡಿ ನಕ್ಕರು. ಅವಳು ಒಳಗೋದ್ಲು. ಸ್ವಲ್ಪ ಹೊತ್ತಿನಲ್ಲಿ ಅಂಗಾರ ಮನೆಗೆ ಬರ್ತಾನೆ. ಅವ್ರ ತಾಯಿ ಮತ್ತು ಪ್ರೀತಿ ಮಲಗಿದ್ರು. ಅವನು ತನ್ನ ರೂಮ್ ಕಡೆ ಹೋಗ್ತಾನೆ. ಅವನ ರೂಮ್ ಹೊರಗೆ ಸರ್ಜೇರಾವ್ ನಿಂತಿದ್ರು. ಅಪ್ಪ, ನೀವು ಮಲಗಿಲ್ವಾ? ಅಂಗಾರ್ ಕೇಳ್ದ. ಅರೆ, ಈಗ 10 ಗಂಟೆ ಆಗಿದೆ. ಏನು ಹಾಗಾದರೆ ಅಜಿತ್ ಏನು ಹೇಳ್ತಾನೆ? ಎಷ್ಟೋ ದಿನಗಳ ನಂತರ ಮನೆಗೆ ಬಂದಿಲ್ಲ, ಅಪ್ಪ ಕೇಳಿದರು. ಅಜಿತ್ ಚೆನ್ನಾಗಿದ್ದಾನೆ. ನಾನಿಲ್ಲಿ ಇರಲಿಲ್ವಲ್ಲ, ಅದರಿಂದ ಕೆಲಸದ ಒತ್ತಡ ಅವನ ಮೇಲಿತ್ತು, ಅದಕ್ಕೆ ಬರೋದಕ್ಕಾಗಲಿಲ್ಲ. ನಿಮ್ಮ ಸಂದೇಶ ನೀಡ್ತೀನಿ ನಾನು, ಅಂಗಾರ ಹೇಳ್ದ. ಏನಾಯ್ತಪ್ಪ, ಏನಾದರೂ ಸಮಸ್ಯೆ ಇದೆಯಾ? ಇಲ್ಲ, ಹಾಗೇನಿಲ್ಲ.
ಶ್ರೇಯಾ ನೆನಪಾಗ್ತಿದ್ದಾಳಾ? ಇಲ್ಲ ಅಂದರೆ ಅದು, ನೀವು ಒಳಗೆ ಬನ್ನಿ ನನ್ನ ರೂಮ್ಗೆ. ಅವಳು ತನ್ನ ರೂಮ್ ಕಡೆಗೆ ಬಂದಾಗ ನೋಡಿ ಅಂಗಾರ ಹೇಳ್ದ. ಇನ್ನು ರಾತ್ರಿ ನನ್ನ ಮಗಳು. ಅಪ್ಪ, ಅಂಗಾರಿಂದು ನಾನು ನಿನ್ನ ರೂಮ್ನಲ್ಲಿ ನಿನ್ನ ಜೊತೆ ಮಲಗಲಾ? ಅಪ್ಪ ಕೇಳಿದರು. ಸರಿ ಮಲಗಿ, ಅದರಲ್ಲಿ ಕೇಳೋದೇನಿದೆ, ಆದರೆ ಅಂದವನು, ನನಗೆ ಗೊತ್ತಿದೆ, ಆದರೆ ಇಂದಿನ ಒಂದು ದಿನ ಅಪ್ಪ ಹೇಳಿದರು. ಆಗಲಿ, ಆದರೆ ನನಗೆ ಮಾತು ಕೊಡಿ, ನೀವು ತೊಂದರೆ ಮಾಡ್ಕೊಳ್ಳೋದಿಲ್ಲ. ಸರಿ. ಪ್ರತಾಪ್ನ ಮಗಳು ಚೆನ್ನಾಗಿದ್ದಾಳಲ್ವಾ? ಅಪ್ಪ ಹೇಳಿದರು. ಇಲ್ಲ, ಅವಳೀಗ ಮೇಲೆ ರೂಮ್ ಬಂದಾಗ ನನ್ನ ಕಡೆ ನೋಡಿ ನಕ್ಲು. ನಾನು ಅರಿವಿಲ್ಲದೆ ನಕ್ಕದೆ. ಅಪ್ಪ, ಏನು ಮಾತನಾಡ್ತಿದ್ದೀರಾ ನೀವು? ಅವಳ ಕಡೆ ನೋಡಿ ನಗ್ತಿದ್ರಾ? ಅಂಗಾರ ಆಶ್ಚರ್ಯಚಕಿತನಾದ. ಹೌದಲ್ವಾ, ಮುಗ್ಧಳ ಕಾಣಿಸಿದ್ಲವಳು. ನಿಮಗಾಗನ್ಸ್ತ, ಏಕೆಂದರೆ ನೀವೇ ಒಳ್ಳೆಯವರು. ಸರಿ, ನಾನು ಫ್ರೆಶ್ ಆಗಿ ಬಂದೆ, ನೀವು ಇಲ್ಲಿ ಕುಳಿತುಕೊಳ್ಳಿ ಮತ್ತು ಕಿಟಕಿ ತೆರೆದಿದೆ ಅಂಗಾರ ಹೇಳ್ದ. ಸರಿ. ಸಂಗೀತ ಮತ್ತು ನೃತ್ಯದ ಸಮಯ. ಫ್ರೆಶ್ ಆದ ನಂತರ ಶೌರ್ಯ ಹೊರಗೆ ಬಂದಳು. ಜೊತೆಗೆ ನಾಲ್ಕೈದು ಕುರ್ಚಿಗಳನ್ನು ತಂದು ಪ್ರಜಕ್ತಾಳನ್ನು ಕರೆದ್ಲು. ಪ್ರಜು, ಅಣ್ಣ, ಅದಕ್ಕೆ ಬರ್ತೀರಲ್ವಾ? ಶೌರ್ಯ ಕೇಳಿದ್ಲು. ಬಂದೆ ಬಂದೆ. ವಿಜಯ್ ಬೇಗನೆ ಮೇಲೆ ಬರ್ತಾನೆ. ಅವನ ಹಿಂದೆ ಶ್ರೇಯ ಮತ್ತು ಪ್ರಜಕ್ತ ಕೂಡ ಬರ್ತಾರೆ. ಏನಣ್ಣ, ನೀನು ತಯಾರಿ ಮಾಡೋದಿತ್ತಲ್ವಾ? ಹೌದು, ತಯಾರಿ ಮಾಡಿದ್ದೀನಿ, ತಡಿ ಬಂದೆ. ವಿಜಯ್ ಗಿಟಾರ್ ತೆಗೆದುಕೊಂಡು ಬರ್ತಾನೆ. ಸರ್ಜೇರಾವ್ ಆಶ್ಚರ್ಯಚಕಿತರಾಗಿ ನೋಡ್ತಿದ್ರು. ಏನಾಯ್ತಪ್ಪ, ಹಾಗ್ಯಾಕೆ ನೋಡ್ತಿದ್ದೀರಾ? ಹಂಗಾರ್ ನಾನು ನೋಡ್ತಿರೋದು ನಿಜನಾ? ಅಪ್ಪ ಕೇಳಿದರು. ಏನು ನೋಡ್ತಿದ್ದೀರಾ? ಹಂಗಾರ್ ಕಿಟಕಿಯಿಂದ ನೋಡಿದಾಗ ಅವನು ಆಶ್ಚರ್ಯಚಕಿತನಾದ. ಅಪ್ಪ, ನಂಗೆ ನಂಬಿಕೆ ಬರ್ತಿಲ್ಲ. ನೀನು ನನ್ನ ಪಕ್ಕದಲ್ಲಿ ಕುಳಿತುಕೋ, ಅವ್ರೇನು ಮಾಡ್ತಿದ್ದಾರೆ ನೋಡೋಣ. ಶ್ರೇಯಾಳು ಇದ್ದಾಳೆ, ಅವಳನ್ನು ನೋಡ್ಬೋದು ಅಂಗಾರ ಹೇಳ್ದ. ಏನು, ಶ್ರೇಯಾಳನ್ನು ನೋಡಿದ ನಂತರ ಎಷ್ಟು ಖುಷಿಯಾಗಿದ್ದೀರಾ? ಹ್ಞೂ, ನೀನೇನು ಮಾತನಾಡ್ತಿದ್ದೀಯ ನೋಡು. ವಿಜಯ್ ಗಿಟಾರ್ ತೆಗೆದುಕೊಂಡು ಬಂದ. ಅಣ್ಣ, ನಾನು ಹಾಡು ಹೇಳ್ತೀನಿ, ನೀನು ಮತ್ತೆ ಅದಕ್ಕೆ ಡ್ಯಾನ್ಸ್ ಮಾಡಿ, ಶೌರ್ಯ ಹೇಳಿದ್ಲು. ಏನು, ನನಗಾಗೋದಿಲ್ಲ, ದಯವಿಟ್ಟು, ವಿಜಯ್ ಹೇಳಿದ. ನಾನು ತೋರಿಸ್ತೀನಿ. ಆಗಲೇ ಅದಕ್ಕೆ ಶೌರ್ಯ ಕೇಳಿದ್ಲು. ಶೌರ್ಯ ಆದರೆ ಶ್ರೇಯ ಹೇಳಿದ್ಲು. ಅರೆ, ಆದರೆ ಏನು, ಅದಷ್ಟೇ, ನೀವಿಬ್ಬರು ಡ್ಯಾನ್ಸ್ ಮಾಡಬೇಕು, ನಾನು ಹಾಡು ಹೇಳ್ತೀನಿ, ಬೇಗನೆ ಪೋಸ್ ಕೊಡಿ. ಶೌರ್ಯ ಇಬ್ಬರನ್ನು ಮುಖಾಮುಖಿ ನಿಲ್ಲಿಸಿದ್ಲು. ಶೌರ್ಯ ವಿಜಯನ ಒಂದು ಕೈಯನ್ನು ಶ್ರೇಯಾಳ ಸೊಂಟದ ಮೇಲಿಟ್ಲು ಮತ್ತು ಇನ್ನೊಂದು ಕೈಯನ್ನು ಶ್ರೇಯಾಳ ಕೈಯಲ್ಲಿಟ್ಲು ಮತ್ತು ಶ್ರೇಯಾಳ ಕೈಯನ್ನು ವಿಜಯನ ಭುಜದ ಮೇಲೆ. ಪರ್ಫೆಕ್ಟ್. ಪ್ರಜು, ಗಿಟಾರ್ ಕೊಡು. ಶೌರ್ಯ ಹಾಡಲು ಪ್ರಾರಂಭಿಸಿದ್ಲು. ಇಂದು ಮೊದಲ ಬಾರಿಗೆ ವಿಜಯ್ ಮತ್ತು ಶ್ರೇಯಾ ಪರಸ್ಪರ ಡ್ಯಾನ್ಸ್ ಮಾಡ್ತಿದ್ರು. ಶೌರ್ಯ ಅವರಿಗೆ ಸ್ಟೆಪ್ಸ್ ಕಲಿಸ್ತಿದ್ಲು. ಡ್ಯಾನ್ಸ್ ಮಾಡುವಾಗ ಶ್ರೇಯಾ ನಾಚ್ತಿದ್ಲು.
ವಿಜಯ್ ಅವಳನ್ನು ದಿಟ್ಟಿಸಿ ನೋಡ್ತಿದ್ದ. ಪ್ರಜಕ್ತ ಇಬ್ಬರ ಡ್ಯಾನ್ಸ್ ವಿಡಿಯೋ ಮಾಡ್ತಿದ್ಲು. ನಾಲ್ವರು ತುಂಬ ಆನಂದಿಸ್ತಾ ಇದ್ರು. ಸರ್ಜೇರಾವ್ ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಎಷ್ಟೋ ತಿಂಗಳುಗಳ ನಂತರ ಅವರು ತಮ್ಮ ಮಗಳನ್ನು ನಗುವುದನ್ನು ನೋಡ್ತಾ ಇದ್ರು. ಅಪ್ಪ, ಎಷ್ಟು ಭಾವುಕರಾಗಿದ್ರಿ ನೀವು, ಅಂಗಾರ್ ಹೇಳಿದ. ಮನುಷ್ಯ ಎಷ್ಟು ಬಲಶಾಲಿ ಆಗಿದ್ರು ತನ್ನ ಮಕ್ಕಳ ವಿಷಯದಲ್ಲಿ ಮೃದು ಆಗ್ತಾನೆ. ನನ್ನ ಶ್ರೇಯ ನಗುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾಳಲ್ವಾ, ಅಪ್ಪ ಹೇಳಿದರು. ಹೌದಪ್ಪ, ಅಂಗಾರ್ ಸಹ ಎದುರಿಗೆ ನೋಡ್ತಿದ್ದ. ಆದರೆ ಅವನು ಶೌರ್ಯಳನ್ನು ನೋಡ್ತಿದ್ದ. ಅವಳ ಪ್ರತಿ ಚಲನೆಯು ಅವನ ಹೃದಯ ಬಡಿತವನ್ನು ಹೆಚ್ಚಿಸ್ತಿತ್ತು. ಅವನ ಮುಖದಲ್ಲಿ ವಿಚಿತ್ರವಾದ ಸಂತೃಪ್ತಿ ಹರಡಿತು. ಅವನು ಗಲ್ಲದಲ್ಲಿ ನಗ್ತಿದ್ದ. ಡ್ಯಾನ್ಸ್ ಆದ ನಂತರ ದಣಿದು ಮೂವರು ಕುರ್ಚಿಯಲ್ಲಿ ಕುಳಿತರು. ಚಿನ್ನು, ನಿನ್ನಿಂದಾಗಿಂದು ತುಂಬ ಚೆನ್ನಾಗಿ ಆನಂದಿಸಲು ಸಾಧ್ಯವಾಯಿತು, ವಿಜಯ್ ಹೇಳಿದ. ನನ್ನಿಂದಲ್ಲ, ನಮ್ಮ ತಂದೆ ಇಲ್ಲದಿರೋದ್ರಿಂದ, ಶೌರ್ಯ ಹೇಳಿದ್ಲು. ಚಿನ್ನು, ನಿಂಗೆ ಚಿಕ್ಕಪ್ಪನಿಗೆ ಭಯಪಡ್ತೀಯ ಅಲ್ವಾ? ನಿನ್ನೆ ನೀನು ಹೊಡೆದಾಗ ಅಂಗಡಿಯಲ್ಲಿ ನನ್ನ ಕಣ್ಣಲ್ಲಿ ನೀರು ಬಂತು. ನಾನು ಚಿಕ್ಕಪ್ಪನನ್ನು ಯಾಕೆ ತಡಿಲಿಲ್ಲ ಅನ್ನಿಸ್ತು, ವಿಜಯ್ ಹೇಳಿದ. ಅವರನ್ನು ತಡೆದು ಪ್ರಯೋಜನ ಇಲ್ಲ, ಸಮಯ ಬಂದಾಗ ನಾನೇ ನೋಡ್ಕೋತೀನಿ ಏನಂತ, ಶೌರ್ಯ ಹೇಳಿದ್ಲು. ಸರಿ, ನಿದ್ರಿಸೋಣ, ನಾಳೆ ಬೇಗ ಏಳಬೇಕು, ವಿಜಯ್ ಹೇಳ್ದ. ಸರಿ ಮಲ್ಗೋಣ ಎಂದಾಗ ಶ್ರೇಯಾಳ ಹೊಟ್ಟೆಯಲ್ಲಿ ಒಂದು ಚೆಂಡು ಕಟ್ಟಿತ್ತು. ವಿಜಯ್ಗೆ ಅರ್ಥವಾಗಲು ಹೆಚ್ಚು ಸಮಯ ಹಿಡಿಲಿಲ್ಲ. ಅವನು ರೂಮ್ಗೆ ಹೊರಟು ಹೋದ. ಶ್ರೇಯಾ ಭಾರವಾದ ಹೆಜ್ಜೆಗಳಿಂದ ಅವನ ಹಿಂದೆ ರೂಮ್ಗೆ ಹೋದ್ಲು. ಶೌರ್ಯ, ನೀನು ಬಾ, ಪ್ರಜಕ್ತ ಹೇಳಿದ್ಲು. ಸರಿ ಬಾ. ಶೌರ್ಯ ಮತ್ತು ಪ್ರಜಕ್ತ ಇಬ್ಬರು ಒಳಗೆ ಹೋದರು. ಕತೆ ಮುಂದುವರಿಯುತ್ತೆ. Thank you so much for watching.